ಇವತ್ತು ವಾದಿರಾಜ ಸ್ವಾಮಿಗಳ ಪೂರ್ವಾರಾಧನೆ ಆಗಿರೋದ್ರಿಂದ ಅವ್ರದ್ದೊಂದೇ ಒಂದು ಶ್ಲೋಕ ಹೇಳಿಬಿಡ್ತೀನಿ. ಬಹಳ ಈ ಶ್ಲೋಕ ಮಾತ್ರ ಎಲ್ಲ ಜ್ಞಾಪಕ ಇಟ್ಕೊಂಡಿರ್ಬೇಕು. ನಮ್ಮನ್ನು ರಕ್ಷಣೆ ಮಾಡೋರು ಯಾರು ಜೀವನದಲ್ಲಿ ಅಂತ ಪ್ರಶ್ನೆ ಬಂದಾಗ ನಮಗೆ ಮಾರ್ಗದರ್ಶನ ಯಾರಾದರೂ ಇರ್ತಾರೆ ಲೋಕದಲ್ಲಿ. ಇವರು ನಮಗೆ ಮಾರ್ಗದರ್ಶಿಗಳು, ಇವರು ನಮಗೆ ಮಾರ್ಗದರ್ಶಿಗಳು, ನಮಗೆ ದಾರಿ ತೋರಿಸ್ಕೊಟ್ಟವರು ಅವರು ಇವರು ಅಂತ. ಯಾರೂ ಅಲ್ಲ. ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ಅಂದೋಹಂ ಕರುಣಾ ಸಿಂಧೋ ವೀಕ್ಷೇಣ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹನ್ ವರ್ತಯಾ ನಿಂದ್ಯ ವರ್ತಮನಿ. ಸರಸ್ವಾರ್ಥಿ ವಿಲಾಸದ ಶ್ಲೋಕ ಅದು. ಇದೊಂದು ಶ್ಲೋಕ ನೋಡ್ರಿ, ಯಾವಾಗಲೂ ಜ್ಞಾಪಕ ಇಟ್ಕೊಂಡಿರ್ಬೇಕು. ದೇವ್ರ ಪೂಜೆ ಆದಮೇಲೆ ದೇವ್ರ ಮುಂದೆ ಕೈ ಜೋಡಿಸ್ಕೊಂಡು ಅಂದೋಹಂ ಕರುಣಾ ಸಿಂಧೋ ವೀಕ್ಷೇಣ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹನ್ ವರ್ತಯಾ ಅನಿಂದ್ಯ ವರ್ತಮನಿ. ಎಷ್ಟು ಸುಂದರ ಎರಡೇ ಸಾಲು. ಅವರ ತಮ್ಮ ಅಂತರಂಗವನ್ನ ಹಯಗ್ರೀವ ದೇವರ ಮುಂದೆ ಹೇಳ್ತಾರೆ ಅವರು. ಒಬ್ಬ ಕುರುಡ ಇರ್ತಾನೆ, ಹೈವೇ ದಾಟಬೇಕು ಇವಾಗ ಅವನು. ದೊಡ್ಡ ಹೈವೇ ಅದು, ಯಾವಾಗಲೂ ಬ್ಯುಸಿ ಕೂಡಿರೋ ನ್ಯಾಷನಲ್ ಹೈವೇ. ನೂರು ಕಿಲೋಮೀಟರ್ ವೇಗದಲ್ಲಿ ಬರ್ತಾ ಇದೆ ಅದು ವೆಹಿಕಲ್, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಈಗ ಅದನ್ನು ದಾಟಬೇಕು. ಕುರುಡ ಹೆಂಗ್ ದಾಟ್ತಾನ ಅವನು? ಹೆಂಗ್ ದಾಟಕ್ಕೆ ಸಾಧ್ಯ ಅವನು? ಆ ಕುರುಡ ದೊಡ್ಡ ಹೈವೇ, ಆ ವೇಗದಲ್ಲಿ ಬರ್ತಾ ಇರೋ ವೆಹಿಕಲ್ ಬೇರೆ, ಒಂದಾದ್ಮೇಲೊಂದು ಒಂದಾದ್ಮೇಲೊಂದು, ಈಗ ದಾಟಬೇಕು ಅವನು. ಹೆಂಗ್ ದಾಟ್ತಾನ ಅವನು? ಯಾರಾದರೂ ಒಬ್ಬರು ಕಣ್ಣಿರ್ತಕ್ಕಂಥವರು, ಅವರ ಮೇಲೆ ಕರುಣೆ ಇರ್ತಕ್ಕಂಥವರು, ಕಣ್ಣಿರಬೇಕು ಕರುಣೆ ಇರಬೇಕು ಅಂತ ಒಬ್ಬ ವ್ಯಕ್ತಿ ಅವನಿಗೆ ಸಿಕ್ಕಿದರೆ ಮಾತ್ರ ಅವನ ರೋಡ್ ದಾಟಬೋದೇ ಹೊರತು, ಇಲ್ಲದೇ ಅವನು ನೂರು ವರ್ಷ ಕೂತಿದ್ರು ಅಲ್ಲೇ ಕೂತಿರ್ಬೇಕು. ಹಾಗೆ ಈ ಸಂಸಾರ ಅನ್ನೋದು ಹೈವೇ ಇದ್ದಂಗೆ ಇದು. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ, ಆರಿಂದಲಾಗದು ಅಂಬಿಗ, ಅದ ನಿವಾರಿಸಿ ದಾಟಿಸಂಬಿಗ. ಒಂದಾದ ಮೇಲೊಂದು ಒಂದಾದ ಮೇಲೊಂದು ಸಂಸಾರೇ ಅಕ್ಷಯ ಸಾಗರೇ ಪ್ರಕಟಿತೋ ಅಗಾಧೆ ಸದಾ ದುಸ್ತರೆ. ಯಾರು ದಾಟಿಸ್ತಾರೆ ಈ ಸಂಸಾರವನ್ನ? ಈ ಸಂಸಾರ ಅನ್ನೋದೇ ಒಂದು ದೊಡ್ಡ ಸಮುದ್ರ ಅನ್ಕೊಳ್ಳಿ, ಹೈವೇ ಅನ್ಕೊಳ್ಳಿ. ಏನು ನೂರು ನೂರಿಪ್ಪತ್ತು ಸ್ಪೀಡಲ್ಲಿ ಬರ್ತಾ ಇರುತ್ತೆ ಹೈವೇಲಿ, ಸಿಕ್ಕಾಕೊಂಡ್ರೆ ಪೀಸ್ ಪೀಸು. ಕ್ಷೇಮವಾಗಿ ರೋಡ್ ದಾಟಬೇಕು. ಯಾರು ದಾಟದದು? ದೇವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕಂತೆ. ಅಂದೋಹಂ, ನಾನು ಕುರುಡ, ನೀನು ಕರುಣಾ ಸಿಂಧು, ನಾನು ಅಂಧ, ನೀನು ಸಿಂಧು. ವೀಕ್ಷೇನ ಕ್ಷೇಮ ಪದ್ಧತಿ, ಯಾವ ದಾರಿಲಿ ಹೋದರೆ ಸೇಫಾಗಿ ಸಂಸಾರ ದಾಟ್ಬೋದು ಅಂತ ನಂಗೆ ಗೊತ್ತಿಲ್ಲ. ನ ವೀಕ್ಷೆ, ಏಕೆ ಕಣ್ಣಿಲ್ಲ ನನಗೆ. ನಾನು ನೋಡ್ತಾ ಇದ್ದೀನಿ ಎಲ್ಲಿ ದಾಟ್ಬೋದು, ಹತ್ತಿರದ ದಾರಿಯಲ್ಲಿದೆ ಅಥವಾ ಸ್ಕೈ ಓವರ್ ಇದೆಯಾ, ಮೇಲೆ ಹೋಗ್ಬೋದಾ, ಏನನ್ನ ಮಾಡಿದಾರ ಗೊತ್ತಿಲ್ಲ ನನಗೆ. ಏನ್ ಮಾಡ್ಬೇಕು ನೀನು? ಇಂದಿರೇಶ ಕರಂ ಗೃಹನ್, ಹೇ ಲಕ್ಷ್ಮೀಪತಿ ಆಗಿರ್ತಕ್ಕಂಥ ಸ್ವಾಮಿ, ಕರಂ ಗೃಹನ್, ನನ್ನ ಕೈ ಹಿಡ್ಕೊ. ನಾವು ಅವನ ಕೈ ಹಿಡ್ಕೊಂಬೋದಲ್ಲ, ಅವನು ನಮ್ಮ ಕೈ ಹಿಡ್ಕೋಬೇಕು. ನೋಡ್ರಿ, ತಾಯಿ ಮಗು ಕೈ ಹಿಡ್ಕೋಬೇಕಾ, ಮಗು ತಾಯಿ ಕೈ ಹಿಡ್ಕೋಬೇಕಾ ಅಂತ ಒಂದು ಶಾಸ್ತ್ರದಲ್ಲಿ ನಿಯಮ. ಯಾರ್ಯಾರು ಕೈ ಹಿಡ್ಕೋಬೇಕು? ಸುಮ್ಮನೆ ಕೈ ಹಿಡ್ಕೊಂಬೋದಲ್ಲ. ಮಗು ತಾಯಿ ಕೈ ಹಿಡ್ಕೊಂಡ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಕೈ ಬಿಟ್ಬಿಡುತ್ತೆ. ಅಲ್ಲೆಲ್ಲೋ ಬೆಲೂನ ಕಳ್ಳೆಪುರಿನೋ ತಗೊಂಡಾಗ ತಾಯಿ ಕೈ ಬಿಟ್ಬಿಡುತ್ತೆ, ತಪ್ಪಿಸ್ಕೊಂಡ್ಬಿಡುತ್ತೆ. ಆದರೆ ತಾಯಿ ಮಗು ಕೈ ಹಿಡ್ಕೊಂಡಾಗ ಬಿಡಲ್ಲ. ಅದಕ್ಕೆ ನೀನು ನನ್ನ ಕೈ ಹಿಡ್ಕೊ ಅಂತಾರೆ ವಾದಿರಾಜರು. ಇಂದಿರೇಶ ಕರಂ ಗೃಹ್ಣನ್, ನನ್ನ ಕೈ ಹಿಡ್ಕೊ ಭಗವಂತ, ಆವಾಗ ಬಿಡಲ್ಲ ನೀನು. ನಾನು ನಿನ್ನ ಕೈ ಹಿಡ್ಕೊಂಡ್ರೆ ಯಾವಾಗ ಬಿಟ್ಬಿಡ್ತೀನಿ. ಯಾವುದೋ ಹೊರಗಡೆ ಬಾಹ್ಯ ಪ್ರಪಂಚದ ಆಸೆ ಬಂದರೆ ಭಗವಂತನ ಬಿಟ್ಬಿಡ್ತೀವಿ ನಾವು, ನೀನು ಹಿಡ್ಕೋ ಅಂತಾರೆ ಅವರು. ಇಂದಿರೇಶ ಕರಂ ಗೃಹ್ಣನ್, ಯಾಕೆ ಹಿಡ್ಕೋಬೇಕು ಗೊತ್ತಾ? ಕರುಣಾ ಸಿಂಧೋ, ನಾನು ನೋಡ್ತಾ ಇದ್ದೆ ನೀನು, ನೀ ಕರುಣಾ ಸಿಂಧು, ನೀನು ಕುರುಡ. ಯಾರೋ ಒಬ್ರು ಕರುಣೆ ಇರೋರು ಬರ್ತಾರಲ್ವ, ಪಾಪ ಕುರುಡ ಆವಾಗಿಂದ ನಿಂತಿಯಾನೆ ದಾಟಬೇಕು ಅಂತ ಯಾರೋ ಒಬ್ರು ನೂರು ಜನದಲ್ಲಿ ಒಬ್ಬರಾದ್ರೂ ಇರ್ತಾರಲ್ವ. ನೀ ಅಂತಿಂತವನಲ್ಲ, ಕರುಣಾ ಸಿಂಧು, ಸಮುದ್ರದಂತೆ ಇರ್ತಕ್ಕಂಥವ್ನು ನೀನು. ವೀಕ್ಷೇನ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹ್ಣನ್ ವರ್ತಯ ಅನಿಂದ್ಯ ವರ್ತಮನಿ. ಯಾವ ದಾರಿಲಿ ಹೋದರೆ ನನಗೆ ಅನುಕೂಲನು, ಎಲ್ಲಿ ತೊಂದರೆ ಇಲ್ವೋ ಆ ದಾರಿಯಲ್ಲಿ ಕರ್ಕೊಂಡು ಹೋಗು. ಯಾವುದರದು? ಉಪನಿಷತ್ತಿನ ನೇರ ತರ್ಜಮೆ ಅದು. ಅಗ್ನೇನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಜ್ಯಸ್ಮಜ್ಜುಹುರಾಣಮೇನೋ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಒಂದೊಂದು ಶ್ಲೋಕಗಳು ಕೂಡ ವಾದಿರಾಜ ಸ್ವಾಮಿಗಳದು ಹೃದಯಕ್ಕೆ ನಾಟೋ ಅಂತ ಶ್ಲೋಕಗಳವರು ಬಹಳ ಚೆಂದ ಬರೀತಾರೆ. ಭಕ್ತಿ ಚಿಂಬಿಡಬೇಕದು. ಅದು ಏನು ಕೆಲಸ ಮಾಡಬೇಕು, ನಮ್ಮ ಕೈ ಏನು ಮಾಡ್ತಾ ಇದೆ, ಏನು ಮಾಡಬೇಕು. ವಾದಿರಾಜರು ಹೇಳ್ತಾರೆ, ಬರೀ ಇನ್ನೊಬ್ಬರ ವಸ್ತುವನ್ನು ತಗೊಳ್ಳೋದ್ರಲ್ಲೇ ಮುಂದೆ ಹೋಗುತ್ತೆ ನನ್ನ ಕೈ. ಯಾರಾದ್ರೂ ಏನಾರು ಬಿಟ್ಬಿಟ್ಟಿದಾರ ತಗೊಂಡ್ಬಿಡೋದು, ನನ್ನ ಕೈ ಮುಂದೆ ಹೋಗ್ಬಿಡುತ್ತೆ. ಅದರಿಂದ ಬರೋ ಪಾಪ ಪರಿಹಾರ ಮಾಡು.
ಏನ್ ಮಾಡ್ಬೇಕು ಈ ಕೈ? ಕರೌ ತ್ವದರ್ಚನೆ ನಿತ್ಯಂ ಸುಖತೀರ್ಥಸ್ಯ ಲೇಖನೇ. ವಾದಿರಾಜರು ಹೇಳ್ತಾರೆ, ದೇವ್ರನ್ನ ಕೇಳ್ಕೋಬೇಕಂತೆ, ನನ್ನ ಕೈ ಈ ಎರಡು ಕೆಲಸ ಮಾಡಬೇಕು ಸ್ವಾಮಿ. ಒಂದು, ನಿನ್ನನ್ನು ಪೂಜೆ ಮಾಡಬೇಕು, ಪ್ರತಿದಿನ ನಿನ್ನ ಪೂಜೆ ಮಾಡೋ ಹಂಗೆ ಮಾಡು, ಪ್ರತಿದಿನ ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ಬರೆಯೋ ಹಂಗೆ ಮಾಡು ಅಂತ ಕೇಳ್ತಾರೆ. ಕೈಗೆ ಕೆಲಸ ಅದು. ಪ್ರಾರ್ಥನಾ ದಶಕ ಸ್ತೋತ್ರ, ಹಯಗ್ರೀವ ಪ್ರಾರ್ಥನಾ ದಶಕ ಸ್ತೋತ್ರ, ಹಯಗ್ರೀವ ಕೃಪಾಲೋಮೆ ಶೃಣ್ವತಾ ಮಮ ಸಾದರಂ. ಪ್ರಾರ್ಥನಾ ಕೇಳು ಸ್ವಾಮಿ, ನನ್ನ ಕೈಯನ್ನ ಈ ಎರಡು ಕೆಲಸ ಮಾಡಿಸ್ಬಿಡು ಸಾಕು, ಪ್ರತಿದಿನ ಪೂಜೆ ಮಾಡಿಸು, ಆಚಾರ್ಯರ ಒಂದಾದರೂ ಪಂಕ್ತಿಯನ್ನು ಬರೆಯೋ ಹಂಗೆ ಮಾಡಿಬಿಡು, ನನ್ನ ಕೈ ಸಾರ್ಥಕ ಅಂತ ಬರೀತಾರೆ. ಏನು ಚಂದಾಗಿ ಬರೀತಾರೆ ಅವರು. ಅದೆಷ್ಟು ನೈಪುಣ್ಯನೋ ವಾದಿರಾಜ ಸ್ವಾಮಿಗಳಿಗೆ. ದೊಡ್ಡ ದೊಡ್ಡ ಗ್ರಂಥಕ್ಕೆ ಹೋಗೋದು ಬೇಡ, ಲಕ್ಷಾಲಂಕಾರ ಅಥವಾ ಯುಕ್ತಿಮಲ್ಲಿಕಾ, ನ್ಯಾಯಸುಧಾ, ಗುರುವರ್ಥ ದೀಪಿಕಾ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಭಾ ಗುಣಭಾವ ಪ್ರಕಾಶಿಕ ಅದೆಲ್ಲ ಬೇಡ. ಸಣ್ಣ ಸಣ್ಣ ಶ್ಲೋಕ ರೀ, ಚಿಕ್ಕ ಚಿಕ್ಕದು. ಒಂದು ಸಂದರ್ಭದಲ್ಲಿ ಹೇಳ್ತಾರೆ ವಾದಿರಾಜರು, ನೀವೆಲ್ಲ ಇಷ್ಟೊಂದು ಹೆದರ್ಕೋತಾ ಇದ್ದೀರಾ ಸಂಸಾರ ಸಂಸಾರ ದುಃಖ ದುಃಖ ಅಂತ, I don't care ಅಂದ್ಬಿಟ್ರು ವಾದಿರಾಜರು. ನಾನು ಹೆದರ್ಕೊಂಬೋದೇ ಇಲ್ಲ ಈ ಸಂಸಾರಕ್ಕೆ, ನೀವೆಲ್ಲ ಹೆದರ್ಕೋತಾ ಇದ್ದೀರಾ ಸಂಸಾರ ಸಾಗರ ಸಂಸಾರ ಸಾಗರ ಮುಳುಗ್ತಾ ಇದ್ದೀನಿ ಅಂತ, ನಾನು ಹೆದರ್ಕೊಂಬೋದೇ ಇಲ್ಲ ಅಂದರು. ಏನ್ ಸ್ವಾಮಿ ಗುಟ್ಟದು, ನಮಗೂ ಸ್ವಲ್ಪ ಹೇಳ್ಕೊಡ್ರಿ ಅಂದರು. ವಾದಿರಾಜರು ಹೇಳ್ತಾರೆ, ನರಸಿಂಹದೇವರನ್ನ ಶರಣು ಹೊಂದ್ರಿ ಅಂತಾರೆ ಅವ್ರು ವಾದಿರಾಜರು. ಇನ್ನೇನು ಮಾಡಬೇಡ್ರಿ, ನಾನು ಅದೇ ಮಾಡಿರೋದು. ಅಹೋಬಲ ನರಸಿಂಹಸ್ಯ ಮಹೋಬಲಮುಪಾಶ್ರಿತಾ ಅಸತ್ತಮಿಶ್ರ ಸಮ್ಮಿಶ್ರಾಂ ಗಣಯಾಮೋ ನ ಸಂಸೃತಿಂ. ಲೆಕ್ಕಕ್ಕಿಡಲ್ಲ ಅಂತ ಅರ್ಥ ಗಣಯಾಮೋ ಅಂದ್ರೆ. ಇವತ್ತೆಲ್ಲರೂ ಕಷ್ಟಪಡ್ತಾ ಇರೋದು ಅದನ್ನೇ. ಕಷ್ಟಪಡ್ತಾ ಇರೋದು ಯಾಕೆ? ಭಗವಂತನ ಪಾದಾರವಿಂದಗಳನ್ನು ಬಿಟ್ಟಿರೋದ್ರಿಂದ. ನ ಗಣಯಾಮಹ, ಈ ಸಂಸಾರ I don't care ಅಂತಾರೆ ವಾದಿರಾಜರು. ಯಾಕೆ ಅಂದರೆ ಅಹೋಬಲ ನರಸಿಂಹದೇವರ ಪಾದ ಹಿಡ್ಕೊಂಡಿದ್ದೀನಿ ಅಂತಾರೆ ಆ ಅಹೋಬಲ ಕ್ಷೇತ್ರವನ್ನು ವರ್ಣನೆ ಮಾಡುವಾಗ. ಇನ್ನೊಂದೇನು ಲೋಕದಲ್ಲಿ ಅದೊಂದು ಹೇಳಿ ಮುಕ್ತಾಯ ಮಾಡ್ಬಿಡ್ತೀನಿ. ಯಾಕೆ ನೀವು ಆಚಾರಶೀಲರಾಗಿಲ್ಲ, ಯಾಕೆ ನೀವು ಕಚ್ಚೆ ಹಾಕೊಂಬರಲ್ಲ, ಯಾಕೆ ನೀವು ಹಣೆಗೆ ಹಚ್ಕೊಂಬರಲ್ಲ ಅಂತ ಕೇಳಿದ್ರೆ ಎಲ್ಲರೂ ನಮ್ಮನ್ನು ನೋಡಿ ನಗುತ್ತಾರೆ, ಹಾಸ್ಯ ಮಾಡ್ತಾರೆ. ಇದೇ ಎಲ್ಲರೂ ಉತ್ತರ ಕೊಡೋದು. ಶರ್ಟ್ ಹಾಕೊಂಬಂದು ಯಾಕೆ ಕೂತ್ಕೋತೀರಾ, ಇಲ್ಲ ಹಿಂಗೆ ಹೊತ್ಕೊಂಬಂದ್ರೆ ನಗುತ್ತಾರೆ. ಶಿಖ ಯಾಕೆ ಬಿಟ್ಟಿಲ್ಲ, ನಗುತ್ತಾರೆ. ಅಂಗರಾಕ್ಷ ಯಾಕೆ ಹಚ್ಕೊಂಬರಲ್ಲ, ನಗುತ್ತಾರೆ. ಎಲ್ಲರೂ ಇದೇ ಉತ್ತರ ಕೊಡೋದು ಲೋಕದಲ್ಲಿ. ವಾದಿರಾಜರು ಹೇಳ್ತಾರೆ, ಹೌದು ನಗುತ್ತಾರೆ. ಅನುತ್ಸಾಹ ಮಹೋತ್ಸಾಹ ಚರಣ ಸ್ಮರಣೆ ಸತಾಂ ವಾದಿರಾಜ ಹೇಳ್ತಾರೆ, ಅನುತ್ಸಾಹ ಅಂದರೆ ವಾಯುದೇವರು, ಮಹೋತ್ಸಾಹ ಅಂದರೆ ಪರಮಾತ್ಮ. ಮಹೋತ್ಸಾಹೋ ಮಹೋಬಲ ಅಂತಿದೆ ನೋಡ್ರಿ ವಿಷ್ಣು ಸಹಸ್ರನಾಮದಲ್ಲಿ. ಭಗವಂತ ಮುಖ್ಯ ಮಹೋತ್ಸಾಹ ಅಂತ ಕರೀತಾರೆ, ಇವ್ರಿಗೆ ಅನುತ್ಸಾಹ ಅಂತ ಕರೀತಾರೆ. ಅನುತ್ಸಾಹ ಮಹೋತ್ಸಾಹ ಚರಣ ಸ್ಮರಣೆ ಸತಾ, ನಾನು ಯಾವಾಗಲೂ ಕೂಡ ಭಗವಂತ ಮತ್ತು ವಾಯುದೇವರ ಸೇವೆಯಲ್ಲಿ ಇದ್ದಾಗ ದುಷ್ಟರು ನೋಡಿ ನನ್ನನ್ನು ನಗುತ್ತಾರೆ, ದುಷ್ಟರು ನೋಡಿ ನನ್ನನ್ನು ಅವಮಾನ ಮಾಡ್ತಾರೆ. ಜಲ್ಪಂತಹ ನನ್ನನ್ನು ನೋಡಿ ಅಸೂಯೆ ಪಡ್ತಕ್ಕಂಥವರು ಆ ಕಾಲಕ್ಕೂ ಇದ್ರಂತೆ ಅವರು. ಹೌದು, ನಾನು ಪರಮಾತ್ಮನ ಸ್ಮರಣೆ ಮಾಡಿದಾಗ, ವಾಯುದೇವರನ್ನ ಸ್ಮರಣೆ ಮಾಡ್ತಾ ಇರುವಾಗ ನನ್ನನ್ನು ನೋಡಿ ತುಂಬ ಜನ ನಗುತ್ತಾರೆ. ಕಿಮಸಂತೋ ಹಸಂತೋನಃ, ನಕ್ಕರೆ ನಗಲಿ ಅಂತಾರೆ ವಾದಿರಾಜರು. ನನಗೇನು? ಅನುತ್ಸಾಹ ಮಹೋತ್ಸಾಹ ಚರಣ ಸ್ಮರಣೆ ಸತಃ ಶರಣೇ ಸತಿ ಜಲ್ಪಂತಹ ಕಿಮಸಂತೋ ಹಸಂತುನಃ. ಅಸಂತಹ ದುಷ್ಟರವರು, ಅವರು ನಕ್ಕದ್ರೆ ನನಗೇನು ಅಂತಾರೆ. ನೋಡಿ, ಈ ಮಾತು ನಮ್ಮ ಹಿಂದೆ ಇದ್ದಾಗ ನಕ್ರೆ ನಗ್ಲಿ ಬಿಡ್ರಿ, ಏನಿವಾಗ ಏನು ಮಾಡ್ತಾರೆ ಅವರು? ಅವ್ರು ಸಂತೋಷಪಟ್ಟು ನಮ್ಗೆ ಏನು ಮಾಡೋದೇನೋ, ನಕ್ಕಿದ್ರೆ ಏನು ಮಾಡ್ತಾರೆ? ಹೀಗೆ ನಮ್ಮ ಸಾಧನೆಗೆ ಬೇಕಾಗಿರ್ತಕ್ಕಂತಹ ಸ್ಫೂರ್ತಿಯನ್ನು ತುಂಬಿ ನಮ್ಮನ್ನು ಭಗವಂತನ ಕಡೆಗೆ ಕಳಿಸಿದ ಕೀರ್ತಿ ವಾದಿರಾಜ ಸ್ವಾಮಿಗಳಿಗೆ ಹೋಗುತ್ತೆ. ಗ್ರಂಥ ಎಲ್ಲ ಆಮೇಲೆ ಅಧ್ಯಯನ ಮಾಡೋದು, ಜೀವನದಲ್ಲಿ ಬದುಕೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ ವಾದಿರಾಜ ಸ್ವಾಮಿಗಳು. ಅವರ ಆರಾಧನೆ ನಾಳೆ. ಇನ್ನು ಅವರ ಗುರುಗಳಾಗಿರ್ತಕ್ಕಂತಹ ವಿದ್ಯಾ ಕರ್ನಾಟಕ ಸಿಂಹಾಸನಾಧೀಶ್ವರ ಚಕ್ರವರ್ತಿಗಳಾಗಿ ಮೆರೆದಿರ್ತಕ್ಕಂತಹ, ವಿಜಯನಗರ ಸಾಮ್ರಾಜ್ಯದ ಸಿಂಹಾಸನದ ಮೇಲೆ ಕೂತಿರತಕ್ಕಂತಹ ಹದಮೀರಿ ಮದವೇರಿ ಮದನಾರಿ ತಾನೆಂಬ ಅಧಮರ ಎದೆ ಮೆಟ್ಟಿ ಒದೆದು ಮದ ಹತ್ತಿ ಆನೇ ಬರುತ್ತಿದಕೋ ವ್ಯಾಸರಾಯರೆಂಬೋ ಆನೇ ಬರುತ್ತಿದಕೋ ಮುರಿಯಲು ಗರ್ವವೆಂಬೋ ಕದಳಿಯ ಸಿರಿಹಯವದನನ ಅರಮನೆಯಿಂದ ಪಟ್ಟದಾನೇ ಬರುತ್ತಿದಕೋ. ವಾದಿರಾಜರು ವರ್ಣನೆ ಮಾಡೋದು ವ್ಯಾಸರಾಜರನ್ನ. ಸಿರಿಹಯವದನನ ಅರಮನೆಯಿಂದ ಪಟ್ಟದಾನೆ ಬರುತ್ತಿದಕೋ ಅಂತಾರೆ. ಭಗವಂತನ ಅರಮನೆಯಲ್ಲಿರೋ ಪಟ್ಟದಾನೆ ಅದು ವ್ಯಾಸರಾಜರು ಅಂತಾರ್ರಿ ಅವರು. ಮುರಿಯಲು ಗರ್ವವೆಂಬೋ ಕದಳಿಯ, ಈ ಆನೆಗೆ ಬಾಳೆ ಗಿಡವನ್ನು ಕತ್ತರಿಸೋದ್ರಲ್ಲಿ ಬಹಳ ಆಸಕ್ತಿ ಅಂತೆ. ಬಾಳೆ ತೋಟಕ್ಕೆ ಬಿಟ್ಬಿಡ್ರಿ ಆನೆನ, ಒಂದು ಗಿಡ ಇಲ್ಲದೆ ಇರೋಂಗೆ ತುಳಿದಾಕ್ಬಿಡುತ್ತಂತೆ. ಹಂಗೆ ಪರವಾದಿಗಳು ಗರ್ವ ಪಡ್ತಾ ಇರ್ತಕ್ಕಂಥ ಕಾಲದಲ್ಲಿ ನಮ್ಮ ಸಮಾನ ಯಾರಿದ್ದಾರೆ ಅಂತ ಎತ್ತರಕ್ಕೆ ತಲೆ ಇಟ್ಕೊಂಡು ಯಾರಾದರೂ ನಿಂತಿದ್ರೆ, ಗರ್ವ ಪಡ್ತಾ ಇದ್ರೆ, ಮುರಿಯಲು ಗರ್ವವೆಂಬೋ ಕದಳಿಯ ಸಿರಿಹಯವದನನ ಅರಮನೆಯಿಂದ ಪಟ್ಟದಾನೇ ಬರುತ್ತಿದಕೋ ವ್ಯಾಸರಾಯರೆಂಬೋ ಆನೇ ಬರುತ್ತಿದಕೋ.
ಮಧ್ವ ಮುನೀಂದ್ರರ ಶುದ್ಧ ತೀರ್ಥದಿ ಮಿಂದು. ಎಲ್ಲಿ ಸ್ನಾನ ಮಾಡ್ಕೊಂಬರುತ್ತೆ? ಆನೆಗೆ ಸ್ನಾನ ಮಾಡಿಸಲ್ವಾ? ಎಲ್ಲಿ ಸ್ನಾನ ಮಾಡಿದೆ ನಮ್ಮ ಆನೆ? ಮಧ್ವ ಮುನೀಂದ್ರರ ಶುದ್ಧ ತೀರ್ಥದಿ ಮಿಂದು, ಅಲ್ಲಿ ಸ್ನಾನ ಮಾಡ್ಕೊಂಡ್ಬಂದಿದೆ. ಆ ಮತ ಆ ಸರೋವರದಲ್ಲಿ ಮುಳುಗಿರ್ತಕ್ಕಂತಹ ಆನೆ ಅಂತ ಹೃದಯಪೂರ್ವಕವಾಗಿ ವರ್ಣನೆ ಮಾಡಿಬಿಡ್ತಾರೆ. ಅಂತಹ ಮಹಿಮೋಪೇತರಾಗಿರ್ತಕ್ಕಂತಹ ವ್ಯಾಸರಾಜರ ಆರಾಧನಾ ಏನು ಪುಣ್ಯವಂತರು ನಾವು. ಹೀಗೆ ಸಾಲು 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 ಆರಾಧನೆ ಬಂದಿದೆ. ನಿನ್ನೆ ನೋಡಿದರೆ ಸತ್ಯಬೋಧ ತೀರ್ಥ ಸ್ವಾಮಿಗಳ ಅವರ ಆರಾಧನಾ. ಹೀಗೆ ಅತ್ಯದ್ಭುತವಾಗಿರ್ತಕ್ಕಂತಹ ಈ ಶುಭ ಸಂದರ್ಭದಲ್ಲಿ ಇವತ್ತಿನ ಆರಾಧ್ಯ ಗುರುಗಳಾಗಿರ್ತಕ್ಕಂತಹ ಸುಧೀಂದ್ರ ತೀರ್ಥರ ಆರಾಧನೆಯನ್ನು ನಮಗೆ ನರಹರಿ ಆಚಾರ್ಯರು ಅವರು ಭಗವಂತನ ಪ್ರೇರಣೆಯಂತೆ ಜ್ಞಾನ ಕಾರ್ಯಕ್ಕೆ ಆದ್ಯತೆ, ಬೇರೆ ಎಲ್ಲ ಆಮೇಲೆ ಅದು ಅಂಗಭೂತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಸ್ವಲ್ಪ ಕಾಲ ಅವರು ಸ್ಮರಣೆ ಮಾಡಿದರೆ ಸಾಕು. ಅವರ ಚರಿತ್ರೆ, ಇಂಥವರಿದ್ದರು, ಇಂಥ ದೊಡ್ಡವರಿದ್ದರು, ಇಷ್ಟು ಅನುಗ್ರಹ ಮಾಡಿದರೆ ನಮಗೂ ಕೂಡ ಅನುಗ್ರಹ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಅನೇಕ ಜನ ಎಲ್ಲ ತಿಳಿದವರಿದ್ದೀರಿ, ಎಲ್ಲ ಗೊತ್ತೇ ಇದೆ, ಅದನ್ನು ಸುಮ್ಮನೆ ಸ್ಮರಣೆ ಮಾಡ್ಕೊಂಬೋದಷ್ಟೇ, ಹೊಸದೇನು ಹೇಳೋದಿಲ್ಲ. ಅದನ್ನೇ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅದನ್ನೇ ಮೆಲುಕು ಹಾಕ್ತಾ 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 ಆವರ್ತನ ಮಾಡ್ತಾ ಅವರ ಹೆಸರು ಹೇಳ್ತಾ ಇಂತಹ ಜ್ಞಾನಿಗಳು ನಮಗೂ ಕೂಡ ಅನುಗ್ರಹ ಮಾಡಲಿ ಅಂತ ಎರಡು ಮಾತುಗಳನ್ನು ಸುಧೀಂದ್ರ ತೀರ್ಥರ, ಸತ್ಯಬೋಧ ತೀರ್ಥರ, ವಾದಿರಾಜರ, ವ್ಯಾಸರಾಜರ, ಗೋವಿಂದ ಒಡೆಯರ ಎಲ್ಲ ಯತಿಗಳ ಅಂತರ್ಯಾಮಿಯಾಗಿರ್ತಕ್ಕಂತಹ ಶ್ರೀ ಹರಿ ಪರಮಾತ್ಮ ಏನಿದ್ದಾನೆ ಸ್ವಾಮಿ, ಅವನ ಪಾದಾರವಿಂದಗಳಲ್ಲಿ ಒಂದು ತುಳಸಿ ದಳವನ್ನು ಅರ್ಪಿಸಿ ಈ ಜ್ಞಾನ ಕಾರ್ಯವನ್ನು ಕಾರಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಅವರ ಸೇವಾಕರ್ತರಾಗಿರ್ತಕ್ಕಂತಹ ನರಹರಿ ಆಚಾರ್ಯರಿಗೂ ಮತ್ತು ಈ ಮಠದ ವ್ಯವಸ್ಥಾಪಕರಾಗಿರ್ತಕ್ಕಂತಹ ನರಹರಿ ಆಗಿರ್ಬೋದು ಅಥವಾ ಅನಂತ ಪದ್ಮನಾಭಾಚಾರ್ಯ ಆಗಿರ್ಬೋದು ಅಥವಾ ಎಲ್ಲ ಪದಾಧಿಕಾರಿಗಳಿಗೆ ಹರಿವಾಯುಗಳು ವಿಶೇಷ ಅನುಗ್ರಹ ಮಾಡಿ ಜ್ಞಾನ ಕಾರ್ಯ ಸ್ಥಿರವಾಗಿ ಉಳ್ಕೊಂಡ್ಬಿಡ್ಬೇಕದು, ಅದು ಬೇರಿದ್ದಂಗೆ ಆಮೇಲೆ ಅದು ಚಿರುಗುತ್ತಾ ಇರುತ್ತೆ. ಹಾಗೆ ಆ ಜ್ಞಾನ ಕಾರ್ಯ ನಿರಂತರ ಈ ಸ್ಥಳದಲ್ಲಿ ನಡೀಲಿ ಅಂತ ಹೇಳ್ತಾ ಈ ಎರಡು ತುಳಸಿ ದಳವನ್ನು ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.